ತನ್ನದಲ್ಲದ ತಪ್ಪಿಗೆ ತನ್ನಿಡೀ ಬದುಕನ್ನೇ ಮಸುಕಾಗಿಸಿಕೊಂಡ ನತದೃಷ್ಟ ಮಹಿಳೆ ಈಕೆ. mangalore ಹೊರವಲಯದ ಮಂಜನಾಡಿ ಗ್ರಾಮದ ಮೊಂಟೆಪದವಿನ ಅಶ್ವಿನಿ ತನಗೆ ಇಳಿ ವಯಸ್ಸಿನಲ್ಲಿ ಆಸರೆಯಾಗಬೇಕಿದ್ದ ಇಬ್ಬರು ಮಕ್ಕಳು ಸ್ವಂತ ಬಲದಲ್ಲಿ ನಿಲ್ಲಲು ಬೇಕಾದ ತನ್ನೆರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಆದರೆ ಈಕೆಗೆ ಬೆಳಕು ನೀಡಬೇಕಾಗಿದ್ದ ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ತಾಳಿದ್ದಾರೆ.
ಮೇ ಮೂವತ್ತರಂದು ಸುರಿದ ಭಾರೀ ಮಳೆಯಿಂದಾಗಿ ಮಂಜನಾಡಿ ಬಳಿಯ ಮೊಂಟೆಪದವಿನಲ್ಲಿ ದುರಂತವೇ ನಡೆದು ಹೋಗಿದೆ. ನಸುಕಿನ ಜಾವ ಮರಗಳ ಸಹಿತ ಗುಡ್ಡ ಕುಸಿದು ಬಿದ್ದು ಅಶ್ವಿನಿಯ ಮನೆಯೇ ನೆಲಸಮವಾಗಿದೆ. ಮನೆಯ ಅಡಿಯಲ್ಲಿ ಸಿಲುಕಿದ್ದ ಅಶ್ವಿನಿ ಅವರ ಇಬ್ಬರು ಸಣ್ಣ ಮಕ್ಕಳು ಮತ್ತು ಅತ್ತೆ ಸಾವು ಕಂಡಿದ್ರೆ ಮಾವ ಕಾಂತಪ್ಪ ಪೂಜಾರಿ ಒಂದು ಕಾಲು ಕಳೆದುಕೊಂಡು ಬದುಕುಳಿದಿದ್ದಾರೆ. ತೀವ್ರ ಗಾಯಗೊಂಡಿದ್ದ ಅಶ್ವಿನಿ ಎರಡು ತಿಂಗಳ ಕಾಲ ಆಸ್ಪತ್ರೆಯಲ್ಲಿದ್ದು ಎರಡೂ ಕಾಲುಗಳನ್ನ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಬಂದಿದ್ದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸರ್ಕಾರದಿಂದ ಪರಿಹಾರ ಮತ್ತು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ರು ಅದನ್ನ ಈಡೇರಿಸಲಿಲ್ಲ. ಆಸ್ಪತ್ರೆ ಬಿಲ್ ಹದಿನೇಳು ಲಕ್ಷ ಆಗಿದ್ದು ಸಂಘ ಸಂಸ್ಥೆಗಳು ನೆರವಾಗಿದ್ದು ಬಿಟ್ರೆ ಸರ್ಕಾರ ನೀಡಿದ್ದು ಎರಡೂವರೆ ಲಕ್ಷ ಮಾತ್ರ. ಮಳೆಗೆ ಗುಡ್ಡ ಕುಸಿದು ಬಿದ್ದಿರೋದಕ್ಕೆ ಮಂಜನಾಡಿ ಪಂಚಾಯತ್ ವತಿಯಿಂದ ಗುಡ್ಡದ ಮೇಲ್ಭಾಗದಲ್ಲಿ ಮಾಡಿದ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯೇ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಾಮಾಜಿಕ ಕಾರ್ಯಕರ್ತರು ಲಿಖಿತ ದೂರು ನೀಡಿದ್ರಿಂದ ಉಳ್ಳಾಲ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯಪಾಲಕ ಇಂಜಿನಿಯರ್ ಅವರಿಗೆ ವರದಿ ನೀಡಲು ಸೂಚಿಸಲಾಗಿದೆ. ಆದರೆ ಇವರು ತಮ್ಮ ವರದಿಯನ್ನೇ ತಿರುಚಿ ಸ್ಥಳೀಯ ಅಧಿಕಾರಿಗಳನ್ನ ಪಾರು ಮಾಡುವ ಯತ್ನ ಮಾಡಿದ್ದಾರೆ ಎಂದು ಸಾರ್ವಜನಿಕರು ದೂರತೊಡಗಿದ್ದಾರೆ. ಗುಡ್ಡ ಕುಸಿದಿರೋದಕ್ಕೆ ರಸ್ತೆ ಕಾಮಗಾರಿ ಕಾರಣ ಅಲ್ಲ, ಅಲ್ಲಿ ಜೆಸಿಬಿ ಬಳಸಿ ಗುಡ್ಡ ಅಗೆದಿರುವುದಿಲ್ಲ, ಬದಲಾಗಿ ಕೇವಲ ಕಾರ್ಮಿಕರನ್ನ ಬಳಸಿ ಕಾಮಗಾರಿ ಮಾಡಲಾಗಿದೆ. ಅಲ್ಲದೆ ಈ ರಸ್ತೆಯನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಲಾಗಿದ್ದು ಎರಡು ಸಾವಿರದ ಇಪ್ಪತ್ತ ಒಂದರ ಬಳಿಕ ಕಾಂಕ್ರೀಟ್ ಕಾಮಗಾರಿಯಷ್ಟೇ ಮಾಡಲಾಗಿದೆ. ಈ ರಸ್ತೆಗೂ ಕುಸಿದು ಬಿದ್ದಿರುವ ಮನೆಗೂ ಮೂವತ್ತು ಮೀಟರ್ ಅಂತರವಿದ್ದು ರಸ್ತೆಗೆ ಯಾವುದೇ ತೊಂದರೆ ಆಗಿಲ್ಲ. ರಸ್ತೆ ಕಾರಣಕ್ಕೆ ಗುಡ್ಡ ಅಗೆದಿದ್ರಿಂದ ಮನೆಯ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ ಎನ್ನುವುದು ಕಂಡು ಬರುವುದಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಮತ್ತು ಉಳ್ಳಾಲ ತಾಲೂಕು ಪಂಚಾಯತ್ ಇಒ ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ಸ್ಥಳೀಯರು ಅಧಿಕಾರಿಗಳ ವರದಿಯನ್ನ ನಿರಾಕರಿಸಿದ್ದು ಮೇಲಿನ ಅಧಿಕಾರಿಗಳಿಗೆ ಆಕ್ಷೇಪ ಸಲ್ಲಿಸಿದ್ದಾರೆ. ಇದರಂತೆ ಅಪರ ಜಿಲ್ಲಾಧಿಕಾರಿಯವರು ಖುದ್ದು ಅಶ್ವಿನಿ ಅವರೇ ಬಂದು ಆರೋಪ ಸಾಬೀತುಪಡಿಸುವ ದಾಖಲೆಗಳನ್ನ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕಾರಣವಾಗಿದ್ದು, ಸ್ಥಳೀಯರು ಮತ್ತು ಸಂಬಂಧಿಕರು ಸೇರಿ ಎರಡೂ ಕಾಲು ಕಳೆದುಕೊಂಡ ಅಶ್ವಿನಿ ಅವರನ್ನ ವೀಲ್ ಚೇರ್ನಲ್ಲಿ ಹಾಕಿ ಆಂಬ್ಯುಲೆನ್ಸ್ನಲ್ಲಿ mangalore ಇನ ಜಿಲ್ಲಾಧಿಕಾರಿ ಕಚೇರಿಗೆ ಕರೆತಂದಿದ್ದಾರೆ. ಅಶ್ವಿನಿ ಅವರನ್ನ ಭೇಟಿಯಾದ ಜಿಲ್ಲಾಧಿಕಾರಿ ದರ್ಶನ್ ಎಚ್ ವಿ ಅವರನ್ನ ಜೊತೆಗಿದ್ದವರು ವರದಿಯನ್ನ ತಿರುಚಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರಲ್ಲದೆ ಅವರಿಗೆ ತಹಶೀಲ್ದಾರ್ ನೀಡಿದ ಭರವಸೆಯಂತೆ ಮನೆಯನ್ನ ಕಟ್ಟಿಸಿಕೊಡಬೇಕು, ಆಕೆಯ ಆಸ್ಪತ್ರೆ ವೆಚ್ಚ ಹದಿನೇಳು ಲಕ್ಷವನ್ನ ಜಿಲ್ಲಾಡಳಿತದಿಂದ ನೀಡಬೇಕು. ಅಲ್ಲದೆ ದುರಂತದಲ್ಲಿ ಎಲ್ಲವನ್ನ ಕಳೆದುಕೊಂಡ ಮಹಿಳೆಯ ಜೀವನಕ್ಕಾಗಿ ಸೂಕ್ತ ಪರಿಹಾರ ಮೊತ್ತ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ, ಎರಡೂ ಕಾಲುಗಳನ್ನ ಕಳ್ಕೊಂಡ ಅಶ್ವಿನಿ ಅವರು ಮಂಗಳೂರಿನವರೆಗೆ ಅಧಿಕಾರಿಗಳ ಭೇಟಿಗಾಗಿ ಬರುವ ಅವಶ್ಯಕತೆ ಇಲ್ಲ, ಅವರ ನೆರವಿಗಾಗಿ ಅಧಿಕಾರಿಗಳನ್ನೇ ಅವರಿದ್ದಲ್ಲಿಗೆ ಕಳುಹಿಸುತ್ತೇನೆ, ಸರ್ಕಾರದ ಪರಿಹಾರ ಮತ್ತು ಮನೆ ಕಟ್ಟಿಸಿಕೊಡುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಕಾನೂನಿಗೆ ಕಣ್ಣಿಲ್ಲ, ಆದ್ರೆ ಜಾರಿ ಮಾಡುವ ಅಧಿಕಾರಿಗಳಿಗೆ ಕಣ್ಣಿದೆ. ಜಿಲ್ಲಾಧಿಕಾರಿ ದರ್ಶನ ನೀಡಿದ ಭರವಸೆಯ ಮೇಲೆ ಅಶ್ವಿನಿ ಅವರ ಮುಂದಿನ ಜೀವನ ನಿಂತಿದೆ. ಅಶ್ವಿನಿ ಅವರ ದುರಂತ ಸ್ಥಿತಿಯನ್ನ ಕಣ್ಣಾರೆ ಕಂಡ ದರ್ಶನ್ ಅವರಿಗೆ ಅಸಹಾಯಕತೆಯ ಸಾಕ್ಷಾತ್ ದರ್ಶನ ಆಗಿದೆ.
ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು, ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ, ಅದರಲ್ಲಿ ಏನೂ ಇದಿಲ್ಲ. ಮತ್ತು ಇನ್ನೊಂದು, ಇವರು ಡಿಸೇಬಲ್ಡ್ ಎರಡು ಕಾಲು ಇವಾಗ ಕಳ್ಕೊಂಡಿದ್ದಾರೆ, ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು, ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ. ಇನ್ನೊಂದು ಪರಿಹಾರ ಅಂದರೆ ಮನೆ, ಈಗ ಮನೆ ಬಿದ್ದೋಗಿದೆ, ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು. ಮತ್ತು ಹೊಸದಾಗಿನೂ ಕೂಡ ನಾವು R G R H C L ಅಡಿಲಿ ಯಾವ್ದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡಿಲಿ ಅವ್ರಿಗೆ ಮಾಡಿ ತಕ್ಷಣ ನಾವು ಮಾಡಿ ಕೊಡಬೇಕು. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ, ಯಾಕಂದರೆ ಇದೊಂದು ಭಾಳ I would say one of a kind ಥರ ಇದಾಗಿರೋದು, ಭಾಳ ಇದರಲ್ಲಿ ಆಗಲ್ಲ, ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು. ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ. ಸರ್ಕಾರದ ಜೊತೆಗೇನೆ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಆ ಇದರಲ್ಲಿ. ಈಗ ತಾವೆಲ್ಲರೂ ಬಂದಿದ್ದೀರಿ, ಇವಾಗೆಲ್ಲ ಬಂದಿದ್ದಾರೆ. ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ.